ನಾಮಪದದ ಇನ್ನೊಂದು ಪ್ರಕಾರ. ನಾಮಪದಗಳನ್ನು ಇನ್ನೊಂದು ರೀತಿಯಲ್ಲಿ ಮೂರು ಪ್ರಕಾರಗಳನ್ನಾಗಿ ವಿಂಗಡಿಸಲಾಗುತ್ತದೆ. ಅವೆಂದರೆ ಒಂದು ರೂಢನಾಮಗಳು, ಎರಡು ಅಂಕಿತನಾಮಗಳು, ಮೂರು ಅನ್ವರ್ಥಕನಾಮಗಳು. ಒಂದು ರೂಢನಾಮಗಳು. ರೂಢಿಯಿಂದ ಬಂದ ನಾಮಪದಗಳೇ ರೂಢನಾಮಗಳು. ಎಂದರೆ ರೂಢಿಗತವಾಗಿ ವ್ಯವಹಾರಕ್ಕೆ ಬಂದ ನಾಮಪದಗಳಿವು. ಈ ರೂಢನಾಮಗಳು ಕಾಲದಿಂದ ಕಾಲಕ್ಕೆ ಬದಲಾವಣೆಯಾಗುವುದು ಅಪರೂಪ. ಆದರೆ ಕೆಲವು ರೂಢನಾಮಗಳು ಬೇರೆ ಬೇರೆ ಕಾರಣಗಳಿಂದ ಅಳಿದು ಹೋಗಿ ಅವುಗಳ ಸ್ಥಾನದಲ್ಲಿ ಬೇರೊಂದು ಹೊಸ ರೂಢನಾಮಗಳು ಬಳಕೆಗೆ ಬಂದಿರುವುದೂ ಉಂಟು. ಈ ರೂಢನಾಮಗಳು ವಿಶೇಷವಾಗಿ ಪರಂಪರಾಗತವಾಗಿ ಬಂದ ಅರ್ಥವನ್ನು ಸೂಚಿಸುತ್ತವೆ. ಇವು ಭಾಷೆಯಲ್ಲಿ ಸ್ವತಂತ್ರವಾಗಿ ಬಳಕೆಗೊಳ್ಳುವ ಪದಗಳಾಗಿದ್ದರೂ ಕೆಲಸಲ ಪ್ರತ್ಯಯಗಳ ಜೊತೆಯಲ್ಲಿಯೂ ಹಾಗೂ ಕೆಲಸಲ ಸಮಾಸ ಪದದ ರೂಪದಲ್ಲಿಯೂ ಕಾಣಿಸಿಕೊಳ್ಳುವುದುಂಟು. ಅಲ್ಲದೆ ಕೆಲಸಲ ಈ ರೂಢನಾಮಗಳು ಅನ್ಯದೇಶಿ ಶಬ್ದಗಳು ಜೊತೆಯಲ್ಲಿಯೂ ಬಳಕೆಗೊಳ್ಳುವುದುಂಟು. ಈ ರೂಢನಾಮಗಳಿಗೆ ಕೆಲ ಉದಾಹರಣೆಗಳನ್ನು ಈಗ ನೋಡಬಹುದು. ನೆಲ, ಹೊಲ, ಜಲ, ಗುಡ್ಡ, ಬೆಟ್ಟ, ನದಿ, ಪರ್ವತ, ಮರ, ಮನೆ, ಕಡಲು, ಸಾಗರ, ಸಮುದ್ರ, ಹಿಮಾಲಯ, ಸರೋವರ ಇತ್ಯಾದಿ. ಎರಡು ಅಂಕಿತನಾಮಗಳು. ವಸ್ತು, ವ್ಯಕ್ತಿ ಹಾಗೂ ಪ್ರಾಣಿಗಳಿಗೆ ಇಟ್ಟ ಹೆಸರುಗಳೇ ಅಂಕಿತನಾಮಗಳು. ಉದಾಹರಣೆ: ರಾಮ, ಲಕ್ಷ್ಮಣ, ಸೀತೆ, ಹನುಮಂತ, ರಾಮಚಂದ್ರ, ರಾಜಾರಾಮ್, ಮೋಹನರಾಯ, ಈಶ್ವರ, ಶಿವ, ಬ್ರಹ್ಮ, ವಿಷ್ಣು, ಪ್ರದೀಪ, ಪ್ರಹ್ಲಾದ ರಾಚ, ಮಾಚ, ಕಾಟ, ಮಾರ, ಮದನಮೋಹನ ಇತ್ಯಾದಿ. ಅಂಕಿತನಾಮಗಳು ಭಾಷೆಯಲ್ಲಿ ಸಾಕಷ್ಟು ದೊರೆಯುತ್ತಿದ್ದು, ಇವುಗಳಲ್ಲಿ ಕೆಲವು ದೇಶ್ಯ ಶಬ್ದಗಳಾಗಿದ್ದರೆ, ಇನ್ನು ಕೆಲವು ಅನ್ಯದೇಶ್ಯ ಶಬ್ದಗಳಾಗಿವೆ. ಅದರಲ್ಲೂ ಇವುಗಳಲ್ಲಿ ಅನ್ಯದೇಶ್ಯ ಶಬ್ದಗಳ ಸಂಖ್ಯೆಯೇ ಹೆಚ್ಚು. ಮೂರು ಅನ್ವರ್ಥಕನಾಮಗಳು. ವಸ್ತು, ವ್ಯಕ್ತಿ ಹಾಗೂ ಪ್ರಾಣಿಗಳಿಗೆ ಅವುಗಳ ಗುಣ, ಸ್ವಭಾವ, ಆಕಾರ, ಬಣ್ಣ ಇತ್ಯಾದಿಗಳಿಗೆ ಅನುಗುಣವಾಗಿ ಇಟ್ಟ ಹೆಸರುಗಳೇ ಅನ್ವರ್ಥಕನಾಮಗಳು. ವಸ್ತು, ವ್ಯಕ್ತಿ ಹಾಗೂ ಪ್ರಾಣಿಗಳ ಸ್ವಭಾವವನ್ನು ನಿರ್ದೇಶಿಸುವ ಈ ಅನ್ವರ್ಥಕ ನಾಮಗಳು ಬಹುವಾಗಿ ವ್ಯಕ್ತಿಯ ದೈಹಿಕ ನ್ಯೂನತೆಗಳಿಗೆ ಸಂಬಂಧಿಸಿದವುಗಳಾಗಿವೆ. ಉದಾಹರಣೆ: ಮೂಗೇರಿ, ನಿಡುಮೂಗಿ, ಕಿವುಡ, ಕುಂಟ, ಹೆಳವ, ಮೂಗ ಅಥವಾ ಮೂಕ, ಕರಿಯ, ಬಿಳಿಯ, ಕೆಂಪ, ಹೆಡ್ಡ, ದಡ್ಡ, ಎಡಬ ಮುಂತಾದವು.